ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಮತ್ತೆ ಡೌನ್ ಫಾಲ್ ಕಂಡು ಬಂತು. ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ, ಇವತ್ತು ಬ್ಯಾಡ್ ನ್ಯೂಸ್ ಇದೆ ಅಂತ. Finally bad news negative impact ಅನ್ನ ಮಾಡ್ತು. ಹಾಗಾದ್ರೆ ಆ ಬ್ಯಾಡ್ ನ್ಯೂಸ್ ಏನು, ಎಷ್ಟು ಮಟ್ಟಿಗೆ ಇದು ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಇನ್ನು ನಮ್ಮ ಮಾರ್ಕೆಟ್ ಮೇಲೆ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಮೊದಲಿಗೆ ನಮ್ಮ ನಿಫ್ಟಿ 50ಯ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿಯಲ್ಲಿ ನೋಡಬಹುದು 203 ಪಾಯಿಂಟ್ಸ್ ಅಥವಾ 0.82% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಆಕ್ಚುಲಿ ಕೊನೆಯಲ್ಲಿ ಒಂದಷ್ಟು ರಿಕವರ್ ಆಯ್ತು, ನೋಡಬಹುದು ನೀವು ಇಲ್ಲಿ ಡೌನ್ ಇಂದ ಆಲ್ಮೋಸ್ಟ್ 150 ಪಾಯಿಂಟ್ಸ್ ರಿಕವರ್ ಆಯ್ತು. ಹಾಗಾಗಿ ನಮಗೆ ಜಸ್ಟ್ 203 ಪಾಯಿಂಟ್ಸ್ ಡೌನ್ ಫಾಲ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ಇನ್ ಕೇಸ್ ಆ ರಿಕವರಿ ಆಗಿಲ್ಲ ಅಂದಿದ್ರೆ ಇನ್ನೂ ಜಾಸ್ತಿನೇ ಡೌನ್ ಫಾಲ್ ಇರ್ತಾ ಇತ್ತು. ಹಾಗೆ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು, ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಗಿಫ್ಟ್ ನಿಫ್ಟಿ ಡೌನ್ ಅಲ್ಲೇ ಟ್ರೇಡ್ ಆಗ್ತಾ ಇತ್ತು. ಜೊತೆಗೆ ಬಂದಂತ ಸುದ್ದಿಗಳೇನು ಪಾಸಿಟಿವ್ ಇರಲಿಲ್ಲ. ಏಷ್ಯನ್ ಮಾರ್ಕೆಟ್ಸ್ ಕೂಡ ಡೌನ್ ಅಲ್ಲೇ ಟ್ರೇಡ್ ಆಗ್ತಾ ಇತ್ತು. ಹಾಗಾಗಿ ಎಕ್ಸ್ಪೆಕ್ಟೇಷನ್ ಇತ್ತು, ಅದೇ ರೀತಿ ಡೌನ್ ಅಲ್ಲೇ ಓಪನ್ ಆಯ್ತು. ಆನಂತರ ಇನ್ನೂ ಡೌನ್ ಆಯ್ತು, ಮತ್ತೆ ಹೋಗ್ತಾ ಹೋಗ್ತಾ ಡೌನ್ ಫಾಲ್ ಕಂಟಿನ್ಯೂ ಆಯ್ತು. ಬಟ್ ಕೊನೆಯಲ್ಲಿ ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಓವರ್ ಆಲ್ 203 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲಿ 644 ಪಾಯಿಂಟ್ಸ್ ಅಥವಾ 0.79% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ಅಷ್ಟೇ ಗ್ಯಾಪ್ ಡೌನ್ ಅಲ್ಲಿ ಓಪನಿಂಗ್, ಆನಂತರ ಕಂಟಿನ್ಯೂಸ್ ಡೌನ್ ಫಾಲ್, ಮತ್ತೆ ಕೊನೆಯಲ್ಲಿ ಸ್ವಲ್ಪ ಪುಲ್ ಬ್ಯಾಕ್. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ನಮ್ಮ ಮಾರ್ಕೆಟ್ ಕೊಟ್ಟಿದೆ. ಇನ್ನು ಹೆಡ್ಲೈನ್ ಇಂಡೈಸಸ್ ಈ ರೀತಿ ಪರ್ಫಾರ್ಮ್ ಮಾಡಿದ್ವು. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ ನೋಡಬಹುದು 0.33% ಡೌನ್ ಫಾಲ್ ಇದೆ. ನಿಫ್ಟಿ 100 ಅಲ್ಲಿ 0.74% ಡೌನ್ ಇದೆ. ನಿಫ್ಟಿ 200 0.7% ಡೌನ್ ಇದೆ. ನಿಫ್ಟಿ 500 0.6% ಡೌನ್ ಇದೆ. ನಿಫ್ಟಿಯಿಂದ ನಿಫ್ಟಿ 500 ವರೆಗೂ 0.3 ಇಂದ 0.8% ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ದೊಡ್ಡ ಮಟ್ಟದ ಡೌನ್ ಫಾಲ್ ಅಲ್ಲ, ಬಟ್ ಡೀಸೆಂಟ್ ಡೌನ್ ಫಾಲ್ ಮತ್ತೊಮ್ಮೆ ನಮ್ಮ ಮಾರ್ಕೆಟ್ ಅಲ್ಲಿ ಬಂದಿದೆ ಇವತ್ತು ಅಗೇನ್. ನಂತರ ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ 15 ಅಲ್ಲಿ 0.81% ಡೌನ್ ಇದೆ. ಮಿಡ್ ಕ್ಯಾಪ್ 100 0.52% ಡೌನ್ ಇದೆ. ಹಾಗೆ ಮಿಡ್ ಕ್ಯಾಪ್ 150 0.37% ಡೌನ್ ಇದೆ. ಇಲ್ಲೂ ಕೂಡ 0.3 ಇಂದ 0.8% ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಮಿಡ್ ಕ್ಯಾಪ್ ಶೇರುಗಳಲ್ಲೂ ಕೂಡ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ 100 0.26% ಡೌನ್ ಇದೆ. ಸ್ಮಾಲ್ ಕ್ಯಾಪ್ 50 0.13% ಡೌನ್ ಇದೆ. ಸ್ಮಾಲ್ ಕ್ಯಾಪ್ 250 ಫ್ಲಾಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಲ್ಲೇನಂತ ಬದಲಾವಣೆಗಳಾಗಿಲ್ಲ, ನಿನ್ನೆ ಕ್ಲೋಸಿಂಗ್ ಎಲ್ಲಿತ್ತೋ ಅಲ್ಲೇ ಕ್ಲೋಸ್ ಆಗಿದೆ. ಇದರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅಂದ್ರೆ ಇವತ್ತು ಸ್ಮಾಲ್ ಕ್ಯಾಪ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ ಕಡಿಮೆ ಪ್ರಮಾಣದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಲ್ಲಿ ಬಂದಿತ್ತು, ಇವತ್ತು ಕಡಿಮೆ ಪ್ರಮಾಣದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇದರಲ್ಲಿ ಲಾರ್ಜ್ ಕ್ಯಾಪ್ ಅಲ್ಲಿ ಸ್ವಲ್ಪ ಜಾಸ್ತಿ ಡೌನ್ ಫಾಲ್ ಅಂತಾನೆ ಹೇಳ್ಬೋದು. ಮಿಡ್ ಕ್ಯಾಪ್ ಕೂಡ ಅಂತ ದೊಡ್ಡ ಮಟ್ಟದ ಡೌನ್ ಏನಿಲ್ಲ, 0.5 ಇಂದ 0.8% ವರೆಗೂ ಡೌನ್ ಆಗಿದೆ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಮೈಕ್ರೋ ಕ್ಯಾಪ್ ಶೇರ್ಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ ಇಲ್ಲಿ 0.12% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ small cap and micro cap ಅಲ್ಲಿ ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಏನು ನೋಡ್ಲಿಕ್ಕೆ ಸಿಕ್ಕಿಲ್ಲ ಇವತ್ತು. ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಥವಾ ಸ್ಲೈಟ್ಲಿ ಡೌನ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಸೆಕ್ಟೋರಲ್ ಇಂಡೈಸಸ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು 0.24% ಡೌನ್ ಇದೆ. ಫೈನಾನ್ಷಿಯಲ್ ಸರ್ವಿಸಸ್ 0.43% ಡೌನ್ ಇದೆ. ಇಲ್ಲಿ ಏನಂತ ದೊಡ್ಡ ನೆಗೆಟಿವ್ ಇಂಪ್ಯಾಕ್ಟ್ ಆಗಲಿಲ್ಲ. ಬಟ್ ಬೇರೆ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡೋಣ. ಆಟೋದಲ್ಲಿ 1% ಡೌನ್ ಫಾಲ್ ಕಂಡು ಬಂದಿದೆ. FMCG 1.44% down ಇದೆ. FMCG ನಲ್ಲಿ ಸ್ವಲ್ಪ ಜಾಸ್ತಿ ಡೌನ್ ಫಾಲ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ, ನಿಯರ್ಲಿ 1.5% ಡೌನ್ ಆಗಿದೆ. ಇನ್ನು IT ಕೂಡ ಇವತ್ತು ಮೋರ್ ದನ್ 1% ಅಥವಾ ನಿಯರ್ಲಿ 1.5% ವರೆಗೂ ಡೌನ್ ಆಗಿದೆ.
ಮೀಡಿಯಾ ಇವತ್ತು ಪಾಸಿಟಿವ್ ಇದೆ. ಮೆಟಲ್ 0.3% ನೆಗೆಟಿವ್ ಇದೆ. ಫಾರ್ಮಾ 0.93% ನೆಗೆಟಿವ್ ಇದೆ. PSU ಬ್ಯಾಂಕ್ಗಳಲ್ಲೂ ಕೂಡ 0.58% ಡೌನ್ ಫಾಲ್ ನೋಡಲಿಕ್ಕೆ ಸಿಕ್ಕಿದೆ. ಪ್ರೈವೇಟ್ ಬ್ಯಾಂಕ್ 0.2% ಡೌನ್ ಇದೆ. ರಿಯಾಲ್ಟಿ 0.46% ಡೌನ್ ಇದೆ. ಹೆಲ್ತ್ ಕೇರ್ 0.44% ಡೌನ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ 1.14% ಡೌನ್ ಇದೆ. ಹಾಗೆ oil and gas 1.17% down ಇದೆ. ಅಂದ್ರೆ ಎಲ್ಲ ಇಂಡೈಸಸ್ಗಳು ಕೂಡ ಇವತ್ತು ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಇದರಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಅಥವಾ ಮೋರ್ ದೆನ್ 1% ಡೌನ್ ಫಾಲ್ ಅಂದ್ರೆ ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ, ಕನ್ಸ್ಯೂಮರ್ ಡ್ಯೂರಬಲ್ಸ್ ಅಲ್ಲಿ, ನಂತರ FMCG ಹಾಗೂ IT ನಲ್ಲಿ ಮಾತ್ರ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಮೀಡಿಯಾ ಇಂಡೆಕ್ಸ್ ಮಾತ್ರ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮೋರ್ ದೆನ್ 1% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಎಲ್ಲ ಕಡೆ ಡೌನ್ ಫಾಲ್ ಕಂಡು ಬಂದಿದೆ. ಬಟ್ ಲಾರ್ಜ್ ಕ್ಯಾಪ್ ಹಾಗೂ ಮಿಡ್ ಕ್ಯಾಪ್ ಗೆ ಕಂಪೇರ್ ಮಾಡಿದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ ಏನಂತ ದೊಡ್ಡ ಮಟ್ಟದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗಲಿಲ್ಲ. ಸೆಕ್ಟರ್ ವೈಸ್ ಕೆಲವು ಸೆಕ್ಟರ್ಸ್ ಮೋರ್ ದೆನ್ 1% ಡೌನ್ ಆದವು. ಹಾಗೆ ಫಾರ್ಮಾ ಕೂಡ ನಿಯರ್ಲಿ 1% ವರೆಗೂ ಡೌನ್ ಫಾಲ್ ಅನ್ನ ಇವತ್ತು ಕಂಡಿದೆ. ಹಾಗಾದ್ರೆ ಈ ರೀತಿ ಡೌನ್ ಫಾಲ್ ಕಂಡು ಬರ್ಲಿಕ್ಕೆ ಕಾರಣ ಏನು? ಇನ್ ಕೇಸ್ ನೀವು ಮಾರ್ನಿಂಗ್ ವಿಡಿಯೋ ನೋಡಿದ್ರೆ ಒಂದು ಕ್ಲೂ ಈಗಾಗಲೇ ನಿಮ್ಗೆ ಸಿಕ್ಕಿರುತ್ತೆ ಏನು ಅಂತ. ಅದಕ್ಕಿಂತ ಮುಂಚೆ ನಾವು ಗ್ಲೋಬಲ್ ಮಾರ್ಕೆಟ್ಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋಣ. ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗ್ತಿದೆ ಅಂತ ನೋಡಬಹುದು. ಯುರೋಪಿಯನ್ ಮಾರ್ಕೆಟ್ಸ್ ಅನ್ನ ಎಲ್ಲ ಕಡೆ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನು ನೋಡ್ಲಿಕ್ಕೆ ಸಿಗ್ತಾ ಇದೆ. 2%, ಸಾರಿ, ಇದು ಅಮೆರಿಕನ್ ಮಾರ್ಕೆಟ್ ನೋಡಬಹುದು. 1.5%, 0.7%, 0.5%, 0.9% ಈ ರೀತಿ ಡೌನ್ ಫಾಲ್ ನೋಡ್ಲಿಕ್ಕೆ ಕಾಣ್ತಿದೆ. ಕೆಲವೇ ಕೆಲವು ಮಾರ್ಕೆಟ್ಗಳು ಅಲ್ಲಲ್ಲೇ ಸ್ವಲ್ಪ ಪಾಸಿಟಿವ್ ಅಲ್ಲಿ ಕಾಣ್ತದೆ. ಅದರಲ್ಲೂ ಗ್ರೀನ್ ಅಲ್ಲಿ ಇದಾವೆ ಅಷ್ಟೇ, ಅಲ್ಲೇ ದೊಡ್ಡ ಮಟ್ಟದ ಪಾಸಿಟಿವ್ ಇಲ್ಲ. ಇಲ್ಲೇ ನೋಡಬಹುದು, 0.09%, 0.2% ಈ ರೀತಿ ಇದಾವೆ. ಮೆಜಾರಿಟಿ ಮಾರ್ಕೆಟ್ಸ್ ನೆಗೆಟಿವ್ ಅಲ್ಲೇ ಟ್ರೇಡ್ ಆಗ್ತಿದೆ. ಅಂದ್ರೆ ಬಂದಂತ ಸುದ್ದಿ ಖಂಡಿತ ಗ್ಲೋಬಲ್ ಮಾರ್ಕೆಟ್ಸ್ ಅನ್ನ ಸ್ವಲ್ಪ ನೆಗೆಟಿವಿಟಿ ತಳ್ಳಿದೆ ಅಂತಾನೆ ಹೇಳ್ಬೋದು ಇವತ್ತು. ನಮ್ಮ ಮಾರ್ಕೆಟ್ ಅಷ್ಟೇ ಅಲ್ಲ, ಗ್ಲೋಬಲ್ ಮಾರ್ಕೆಟ್ಸ್ ಕೂಡ ಇವತ್ತು ರೆಡ್ ಅಲ್ಲೇ ಟ್ರೇಡ್ ಆಗ್ತಿದ್ದಾವೆ. ಇನ್ನು ಕಾರಣಗಳಿಗೆ ಬರೋಣ ನಾವು. ಎಕನಾಮಿಕ್ ಟೈಮ್ಸ್ ಈ ಆರ್ಟಿಕಲ್ ಅಲ್ಲಿ ನಾಲ್ಕು ಕಾರಣಗಳನ್ನ ಪಟ್ಟಿ ಮಾಡಿದ್ದಾರೆ. ಇದರಲ್ಲಿ ಮೇಜರ್ ಆಗಿ ಇಂಪ್ಯಾಕ್ಟ್ ಮಾಡಿದ್ದು ಅಂದ್ರೆ ಎರಡೇ ಕಾರಣಗಳು. ನಾಲ್ಕು ಕೂಡ ಒಂದಕ್ಕೊಂದು ಲಿಂಕ್ ಆಗಿರುವಂತವೆ. ಒಂದೊಂದಾಗಿ ನೋಡೋಣ. ಗೆಳೆಯರು ನೋಡಬಹುದು, US Treasury yield spike. Morning ವಿಡಿಯೋದಲ್ಲಿ ಇದರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಟ್ರೆಜರಿ ಈಲ್ಡ್ ಅಲ್ಲಿ ಸ್ಪೈಕ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಟ್ರೆಜರಿ ಈಲ್ಡ್ ಅಲ್ಲಿ ಸ್ಪೈಕ್ ಕಂಡು ಬರೋದು ಖಂಡಿತ ಮಾರ್ಕೆಟ್ಗೆ ಒಳ್ಳೆ ಸುದ್ದಿ ಆಗೋದಿಲ್ಲ. ನೋಡಬಹುದು, yields on longer dated US Treasuries hit their highest levels in 18 months. 18 ತಿಂಗಳಲ್ಲಿ ಹೈಯೆಸ್ಟ್ ಲೆವೆಲ್ ಅನ್ನ ಟಚ್ ಮಾಡಿದ್ದಾವೆ. ಜೊತೆಗೆ the yield on 30-year Treasury bonds remained above 5% after hitting 1.5 year high in Asian trade. 1.5 ವರ್ಷದ ಹೈಯಲ್ಲಿ 30-year Treasury bond yield trade ಆಗ್ತಾ ಇದೆ. Rising yields tend to divert capital away from equities, especially in emerging markets like India. Yield ಅಲ್ಲಿ ರ್ಯಾಲಿ ಕಂಡು ಬರ್ತಿದೆ ಅಥವಾ ಅಪ್ ಆಗ್ತಿದೆ ಅಂತಂದ್ರೆ ಯೂಶುವಲಿ ಇನ್ವೆಸ್ಟರ್ಸ್ ಏನ್ ಮಾಡ್ತಾರೆ, ಈಕ್ವಿಟೀಸ್ ಇಂದ ಹಣವನ್ನ ತೆಗಿತಾರೆ, ಬಾಂಡ್ಸ್ ಕಡೆ ಮೂವ್ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕೆಂತಂದ್ರೆ ಅದು ಸೇಫ್ ಇನ್ವೆಸ್ಟ್ಮೆಂಟ್ ಅಲ್ಲ, ಸರ್ಕಾರದ ಸೆಕ್ಯೂರಿಟೀಸ್. ಜೊತೆಗೆ ಇಲ್ಲಿ ಕೆಲವೊಂದು ಡಿಸ್ಅಡ್ವಾಂಟೇಜಸ್ ಕೂಡ ಇರುತ್ತೆ, ಇಲ್ಲ ಅಂತ ಏನಲ್ಲ. ಬಟ್ ಈಕ್ವಿಟೀಸ್ ಹೋಲ್ಸಿದ್ರೆ ಕಡಿಮೆ ರಿಸ್ಕ್ ಇರುವಂತವು, ಆ ಕಡೆ ಕೂಡ ಬಿಗ್ ಇನ್ವೆಸ್ಟರ್ಸ್ ಮೂವ್ ಮಾಡ್ತಾರೆ. ನಿಮ್ಗೆ ಗೊತ್ತಿರಬಹುದು, ಇತ್ತೀಚೆಗೆ ವಾರೆನ್ ಬಫೆಟ್ ಅವರ ಬಗ್ಗೆ ಒಂದು ಅಪ್ಡೇಟ್ ಅನ್ನು ನಾನು ಕವರ್ ಮಾಡಿದ್ದೆ.
ಅವರ ಹೋಲ್ಡಿಂಗ್ ಕೂಡ US long term ಟ್ರೆಜರಿನಲ್ಲಿ ಅಥವಾ ಟಿ ಬಾಂಡ್ಸ್ ಅಲ್ಲಿ ಅಥವಾ ಟಿ ಬಿಲ್ಸ್ ಅಲ್ಲಿ ಇತ್ತೀಚೆಗೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ದಾರೆ. ಅದಕ್ಕೆ ಕಾರಣನೇ ಮಾರ್ಕೆಟ್ ಅಲ್ಲಿ ಅವಕಾಶಗಳು ಕಡಿಮೆ ಇದೆ ಅಂತ ಆ ಕಾರಣವನ್ನು ಅವರು ಕೊಟ್ಟಿದ್ದಾರೆ. ಹಾಗೆ ಎರಡನೇ ಕಾರಣ ನೋಡೋದು, US fiscal concerns after Moody's downgrade. ಮೊನ್ನೆ ತಾನೇ ನಾವು ಮೂಡೀಸ್ ಅವರ ಕ್ರೆಡಿಟ್ ರೇಟಿಂಗ್ ಡೌನ್ ಗ್ರೇಡ್ ಅನ್ನು ನೋಡಿದ್ವಿ ಅಮೆರಿಕದ ಬಗ್ಗೆ. ಇದು ಫಿಸ್ಕಲ್ ಡೆಫಿಸಿಟ್ ವಿಚಾರದಲ್ಲಿ ಕನ್ಸರ್ನ್ ಅನ್ನ ಮೂಡಿಸ್ತಿದೆ. ಜೊತೆಗೆ ಟ್ರಂಪ್ ಪಾಲಿಸೀಸ್ ಎಸ್ಪೆಷಲಿ ಮೊನ್ನೆ ಒಂದು ಬಿಲ್ ಅನ್ನ ತರಲಿಕ್ಕೆ ಹೊರಟಿದ್ದಾರೆ. ತಮ್ಮ ಸಂಸದರನ್ನ ಹಾಗೂ ತಮ್ಮ ಪಾರ್ಟಿಯವರನ್ನ ಇದಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಿದ್ದಾರೆ, ಟ್ಯಾಕ್ಸ್ ಕಟ್ಗೆ ಸಂಬಂಧಪಟ್ಟಂತೆ. ಇಲ್ಲೇ ನೋಡಬಹುದು, Markets are also closely watching the proposed tax bill expected to be voted on this week. ಈ ವಾರ ವೋಟ್ ಮಾಡ್ತಾರೆ ಅಮೆರಿಕದ ಸೆನೆಟ್ ಅಲ್ಲಿ, which could reportedly add $3.8 trillion to the US debt already at $36 trillion. In case ಈ ಟ್ಯಾಕ್ಸ್ ಬಿಲ್ ಪಾಸ್ ಆಯ್ತು ಅಂತಂದ್ರೆ ಇದರಿಂದ ಬಹುಶಃ $3.8 ಟ್ರಿಲಿಯನ್ US ಡೆಟ್ಗೆ, ಅಂದ್ರೆ ಸಾಲಕ್ಕೆ ಆಡ್ ಆಗ್ಬೋದು ಅಂತ ಹೇಳ್ತಿದ್ದಾರೆ ಲೆಕ್ಕಾಚಾರಗಳಿದು. ಈಗಾಗಲೇ $36 ಟ್ರಿಲಿಯನ್ ಸಾಲವನ್ನ ಹೊತ್ಕೊಂಡಿದೆ ಅಮೆರಿಕ. ಅದಕ್ಕೆ ಮತ್ತೆ ನಿಯರ್ಲಿ $4 ಟ್ರಿಲಿಯನ್ ಆಡ್ ಆಗುತ್ತೆ ಅಂದ್ರೆ $40 ಟ್ರಿಲಿಯನ್ ಆಗುತ್ತೆ. ಈಗಾಗಲೇ ಅಮೆರಿಕ ವರ್ಷದಲ್ಲಿ $500 ಬಿಲಿಯನ್ ಇಂಟ್ರೆಸ್ಟ್ ಪೇಮೆಂಟ್ ಅನ್ನ ಮಾಡ್ತಾ ಇದೆ. ಡೆಟ್ ಅಥವಾ ಸಾಲ ಅಂತಂದ್ರೆ ಇದೆ, ಬಾಂಡ್ಸ್ ಎಲ್ಲ ಇಶ್ಯೂ ಮಾಡಿರ್ತಲ್ಲ ಸರ್ಕಾರ, ಇನ್ವೆಸ್ಟರ್ಸ್ ಬಾಂಡ್ಸ್ ಅನ್ನ ತಗೊಂಡಿರ್ತಾರೆ, ಅವ್ರುಗಳಿಗೆ ಇಂಟ್ರೆಸ್ಟ್ ಪೇ ಮಾಡಬೇಕು. ಯಾವುದೇ ಸರ್ಕಾರ ಬಾಂಡ್ಸ್ ಇಶ್ಯೂ ಮಾಡಿ ಫಂಡ್ ರೈಸ್ ಮಾಡುತ್ತೆ, ಅದನ್ನು ಸಾಲ ಅಂತಾನೆ ಕನ್ಸಿಡರ್ ಆಗೋದು. ಜೊತೆಗೆ ಟ್ರಂಪ್ ಅವರ ಪ್ರಪೋಸ್ ಟ್ಯಾಕ್ಸ್ ಬಿಲ್ ಏನಿದೆ, ಇದು ಕೂಡ ಇನ್ನು ಹೊರೆಯನ್ನ ಹೆಚ್ಚು ಮಾಡುವಂತ ಸಾಧ್ಯತೆಗಳು ಆಸ್ ಆಫ್ now ಕಾಣ್ತಾ ಇದೆ. ಇಲ್ಲಿ ಆಕ್ಚುಲಿ ಟ್ರಂಪ್ ಅವರ ಪಕ್ಷದಿಂದನೇ ಇದಕ್ಕೆ ವಿರೋಧ ಕೂಡ ಬರ್ತಾ ಇದೆ. ಬಟ್ ವೋಟಿಂಗ್ ಅಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಇದೇ ವಾರ ಅದ್ರ ಬಗ್ಗೆ ಕೂಡ ಗೊತ್ತಾಗುತ್ತೆ ನಮ್ಗೆ, ಬಹುಶಃ ನಾಳೆ ನಾಡಿದ್ರಲ್ಲಿ. ಇದು ಇನ್ವೆಸ್ಟರ್ಸ್ ಗೆ ಈಗ ಕನ್ಸರ್ನಿಂಗ್ ಆಗಿ ಕಾಣ್ತಾ ಇರೋದು. ಯಾಕಂದ್ರೆ US ನ ಕ್ರೆಡಿಟ್ ರೇಟಿಂಗ್ ಅನ್ನ ಈಗಾಗಲೇ ಡೌನ್ ಗ್ರೇಡ್ ಮಾಡಿದ್ದಾರೆ ಮೂಡೀಸ್. ಇನ್ ಕೇಸ್ ಈ ಟ್ರಂಪ್ ಅಣ್ಣನ ಪಾಲಿಸೀಸ್ ಇನ್ನು ಡಿಟೀರಿಯೇಟ್ ಮಾಡ್ತಾ ಹೋದ್ರೆ, ಅಂತ ಸಂದರ್ಭದಲ್ಲಿ ಈಕ್ವಿಟೀಸ್ ಇಂದ ಇನ್ವೆಸ್ಟರ್ಸ್ ಆಚೆ ಬಂದು ಬಾಂಡ್ಸ್ ಕಡೆ ಮುಖ ಮಾಡಬೇಕಾಗುತ್ತೆ. ಈಗಾಗಲೇ ಅದನ್ನೇ ಮಾಡ್ತಿದ್ದಾರೆ. ಹಾಗಾಗಿನೇ ಸ್ಪೈಕ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇರೋದು. ಇನ್ನು ನೋಡಬಹುದು, ವೀಕ್ US bond demand. ಇದು ಕೂಡ ಕನ್ಸರ್ನಿಂಗ್. ಟ್ರೆಜರಿ ಈಲ್ಡ್ ಜಾಸ್ತಿ ಆಗ್ತಾ ಇದೆ, ಬಟ್ ಬಾಂಡ್ ಮಾರ್ಕೆಟ್ ಅಲ್ಲಿ ಬಾಂಡ್ ಡಿಮಾಂಡ್ ವೀಕ್ ಆಗ್ತಾ ಇದೆ. ಸೊ ವಿಚಿತ್ರವಾದ ಮೂಮೆಂಟ್ ಕಂಡು ಬರ್ತಾ ಇದೆ. Investor reluctance toward US assets was evident on Wednesday tepid demand for a $16 billion sale of 20-year bonds, pushing yields even higher. $16 billion ಮೊತ್ತದ 20 ವರ್ಷಗಳ ಬಾಂಡ್ಸ್ ಅನ್ನು ಮಾರಾಟಕ್ಕೆ ಇಟ್ಟಿದ್ದಾರೆ, ಬಟ್ ಡಿಮಾಂಡ್ ಕಂಡು ಬರ್ತಾ ಇಲ್ಲ. ಇದು ಕೂಡ ಈಲ್ಡ್ ಅನ್ನ ಜಾಸ್ತಿ ಮಾಡಿದೆ. ನೋಡಬಹುದು, the weak US 20-year bond auction and the spike in yields of 5-year, 10-year and 30-year bonds indicate the declining confidence in US bonds. US bonds ಅಲ್ಲಿ ಇನ್ವೆಸ್ಟರ್ಸ್ ಕಾನ್ಫಿಡೆನ್ಸ್ ಕೂಡ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ ವಿಜಯ್ ಕುಮಾರ್ ಅವರು, ಜಿಯೋಜಿತ್ ಫೈನಾನ್ಷಿಯಲ್ ಸರ್ವಿಸಸ್ ನ ಚೀಫ್ ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿಸ್ಟ್. ಇದೆಲ್ಲವೂ ಕೂಡ ಮಾರ್ಕೆಟ್ ನ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ.
ಎಸ್ಪೆಷಲಿ ಟ್ರಂಪ್ ಅಣ್ಣನ ಪಾಲಿಸೀಸ್ ಖಂಡಿತ ಮಾರ್ಕೆಟ್ಗೇನು ಪಾಸಿಟಿವಿಟಿಯನ್ನ ತರ್ತಾ ಇಲ್ಲ. ಈ ಹಿಂದೆ ಕೂಡ ಅದೇ ರೀತಿಯ ಪಾಲಿಸೀಸ್ ಅನ್ನ ಮಾಡಿದ್ದಾರೆ. ಒಂದು ದಿನ ಒಳ್ಳೆ ಸುದ್ದಿ ಹೇಳ್ತಾರೆ ಮಾರ್ಕೆಟ್ಗೆ, ಇನ್ನೊಂದು ದಿನ ಬ್ಯಾಡ್ ನ್ಯೂಸ್ ಹೇಳ್ತಾರೆ. ಒಂಥರ ಹೆಂಗಾಗಿದೆ ಅಂತಂದ್ರೆ ಮಾರ್ಕೆಟ್ ನ ಮ್ಯಾನಿಪುಲೇಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಆ ರೀತಿಯ ಡೆವಲಪ್ಮೆಂಟ್ಸ್ ಟ್ರಂಪ್ ಅಣ್ಣನ ಕಡೆಯಿಂದ ಕಾಣುತ್ತೆ. ಜೊತೆಗೆ ಇವರ ಕೆಲವು ಪಾಲಿಸೀಸ್ ಖಂಡಿತ ಒಳ್ಳೆಯವೇ, ಲಾಂಗ್ ಟರ್ಮ್ ಅಲ್ಲಿ ಲಾಭವನ್ನ ತರುವಂತವೆ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಅವುಗಳನ್ನ ಮ್ಯಾನೇಜ್ ಮಾಡುವಂತ ಪ್ರಯತ್ನವನ್ನ ಮಾಡಬೇಕು. ಬಟ್ ಅದನ್ನ ಮಾಡ್ತಾ ಇಲ್ಲ. ಒಂಥರ ತುಗಲಕ್ ನೀತಿ ಆಗ್ತಾ ಇದೆ. ಅದು ಸ್ವಲ್ಪ ಮಾರ್ಕೆಟ್ಗೆ ಅನ್ಸರ್ಟನಿಟಿಯನ್ನ ಉಂಟು ಮಾಡ್ತಾ ಇದೆ. ಎಸ್ಪೆಷಲಿ ಚೈನಾ ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ ಮೊನ್ನೆ ಒಂದು ಸುದ್ದಿ ಬಂತು, ಪಾಸಿಟಿವ್ ಡೆವಲಪ್ಮೆಂಟ್ಸ್ ಕಂಡು ಬಂದಿದೆ ಅಂತ. ಎಲ್ಲ ಸರಿ ಆಯ್ತು ಅನ್ನೋ ಅಷ್ಟರಲ್ಲಿ ಇನ್ನೊಂದೇನೋ ತರ್ತಾರೆ. ಚೈನಾ ಟ್ಯಾರಿಫ್ ನಂತರ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅಂದ್ರೆ ನಮ್ಮಲ್ಲಿ ಪಾಕಿಸ್ತಾನ್ ಟೆನ್ಷನ್ ಶುರು ಆಯ್ತು. ಪಾಕಿಸ್ತಾನ್ ಟೆನ್ಷನ್ ಮುಗೀತು, ಟ್ರಂಪ್ ಅಣ್ಣ ಈಗ ಈ ಟೆನ್ಷನ್ ತಂದಿದ್ದಾರೆ. ಒಟ್ಟಿನಲ್ಲಿ ಮಾರ್ಕೆಟ್ ಫ್ರೀ ಆಗಿ ಮೂವ್ ಆಗಕ್ಕೆ ಬಿಡ್ತಾನೆ ಇಲ್ಲ ಅಂತಾನೆ ಹೇಳ್ಬೋದು. ಒಂದಲ್ಲ ಒಂದು ಅಪ್ಡೇಟ್ ಗಳು ಬರ್ತದೆ. ಒಂದು ಪಾಸಿಟಿವ್ ಬಂದ್ರೆ ಇನ್ನೊಂದು ನೆಗೆಟಿವ್, ಈ ರೀತಿ ಬಂದು ಮಾರ್ಕೆಟ್ ನ ಎನ್ವಿರಾನ್ಮೆಂಟ್ ಅನ್ನ ಸದ್ಯದ ಮಟ್ಟಿಗೆ ಒಂದಿನ ಪಾಸಿಟಿವ್ ಒಂದಿನ ನೆಗೆಟಿವ್ ಈ ರೀತಿ ಮಾಡ್ತಿದೆ. ನೋಡೋಣ, ಗೊತ್ತಾಗುತ್ತೆ ಈ ವಾರದಲ್ಲಿ ಈ ಬಿಲ್ ಪಾಸ್ ಆಗುತ್ತಾ ಇಲ್ವಾ ಅಂತ. ಪಾಸ್ ಆದ್ರೆ ಬಹುಶಃ ಅವತ್ತು ಕೂಡ ನೆಗೆಟಿವ್ ರಿಯಾಕ್ಷನ್ ಬರ್ಬೋದೇನೋ, ಬಟ್ ನೋಡೋಣ, ಹೋಪ್ ಇಟ್ಕೊಳ್ಳೋಣ. ಬಟ್ ಏನೇ ಇರ್ಲಿ, ಮಾರ್ಕೆಟ್ ಅಪ್ಸ್ ಅಂಡ್ ಡೌನ್ಸ್ ಅಂತೂ ಯಾವಾಗ್ಲೂ ಕಾಮನ್ ಆಗಿರುತ್ತೆ. ಮಾರ್ಕೆಟ್ ಅಲ್ಲಿ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ ಬಂದೇ ಬರುತ್ತೆ. ಅದು ಈಗಾಗಲೇ ತುಂಬಾ ಜನರಿಗೆ ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ. ಇನ್ ಕೇಸ್ ನೀವು ಹೊಸಬರಾಗಿದ್ರೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿ, ಅದರಲ್ಲೂ ಈ ರೀತಿಯ ವಾಲಟಿಲಿಟಿಯನ್ನು ನೋಡಿ ಫ್ರಸ್ಟ್ರೇಟ್ ಆಗಿರ್ಬೋದು. ಬಟ್ ಹೋಗ್ತಾ ಹೋಗ್ತಾ ನಿಮಗೆ ಎಕ್ಸ್ಪೀರಿಯನ್ಸ್ ಆದಂಗೆ ಆದಂಗೆ ಎಲ್ಲಾನು ಕೂಡ ಸರಿಯಾಗುತ್ತೆ. ತಾಳ್ಮೆ ಇರ್ಲಿ ಅಷ್ಟೇ. ಮಾರ್ಕೆಟ್ ಅಲ್ಲಿ ಅದೇ ತುಂಬಾ ಇಂಪಾರ್ಟೆಂಟ್. ಇವತ್ತಿನ ಮಾರ್ಕೆಟ್ ಪ್ರೆಷರ್ ಕಂಡು ಬರ್ಲಿಕ್ಕೆ ಅಥವಾ ಡೌನ್ ಆಗ್ಲಿಕ್ಕೆ ಕಾರಣ ಟ್ರೆಜರಿ ಈಲ್ಡ್ ಅಲ್ಲಿ ಸ್ಪೈಕ್ ಕಂಡು ಬಂದಿರೋದು. ಟ್ರೆಜರಿ ಈಲ್ಡ್ ಅಲ್ಲಿ ಯಾಕೆ ಸ್ಪೈಕ್ ಕಂಡು ಬಂದಿದೆ ಅಂದ್ರೆ, ಈಗಾಗಲೇ ಮೂಡೀಸ್ ಡೌನ್ ಗ್ರೇಡ್ ಮಾಡಿದ್ರು US credit rating ಅನ್ನ. ಇದ್ರ ಜೊತೆಗೆ ಟ್ರಂಪ್ ಅವರ ಈ ಟ್ಯಾಕ್ಸ್ ಬಿಲ್ ಇನ್ನೂ ಜಾಸ್ತಿ ಕನ್ಸರ್ನ್ ಅನ್ನ ಉಂಟು ಮಾಡ್ತಿದೆ. ಎರಡು ಮೇಜರ್ ಕಾರಣಗಳು ಅಂತ ಹೇಳ್ಬೋದು ಇವತ್ತಿನ ಮಾರ್ಕೆಟ್ ಅಂಡರ್ ಪರ್ಫಾರ್ಮೆನ್ಸ್ಗೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.